ವಿಕಲಚೇತನರು ಸ್ವಾವಲಂಬಿ ಜೀವನ ನಡೆಸಲು ಸರ್ಕಾರ ಹಲವು ಯೋಜನೆಗಳನ್ನು ಜಾರಿಗೊಳಿಸಿದ್ದು, ಅವುಗಳನ್ನು ಸದುಪಯೋಗ ಪಡಿಸಿಕೊಳ್ಳಿ: ಶಾಸಕ ಟಿ ರಘುಮೂರ್ತಿ. ವಿಕಲಚೇತನರು ಸ್ವಾವಲಂಬಿ ಜೀವನ ಕಟ್ಟಿಕೊಂಡು ಸಮಾಜದಲ್ಲಿ ತಲೆ ಎತ್ತಿ ನಡೆಯಬೇಕೆಂಬ ನಿಮ್ಮಂತಹ ಅಂಗವೈಕಲ್ಯ ಇರುವಂತಹ ವ್ಯಕ್ತಿಗಳಿಗೆ ಗುರುತಿಸಿ ಸರ್ಕಾರ ನಿಮಗೆ ವಾಹನ, ಹೊಲಿಗೆ ಯಂತ್ರ, ಲ್ಯಾಪ್ಟಾಪ್ಗಳಂತಹ ಉಪಕರಣಗಳನ್ನು ನೀಡಿದೆ ಎಂದು ಶಾಸಕ ಟಿ ರಘುಮೂರ್ತಿ ಮಾತು ಹೇಳಿದರು. ಇವರು ನಗರದ ಶಾಸಕರ ಭವನದ ಆವರಣದಲ್ಲಿ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಿಂದ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಶ್ರವಣ ದೋಷ ಹಾಗೂ ವಿಕಲಚೇತನರಿಗೆ ತ್ರಿಚಕ್ರ ವಾಹನ ಹಾಗೂ ಹೊಲಿಗೆ ಯಂತ್ರ, ಲ್ಯಾಪ್ಟಾಪ್ಗಳನ್ನು ವಿತರಿಸಿ ಮಾತನಾಡಿದರು. ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿ ಅಡಿಯಲ್ಲಿ ಮೂವತ್ತೇಳು ವಿಕಲಚೇತನರಿಗೆ ತ್ರಿಚಕ್ರ ವಾಹನ ಹಾಗೂ ನಾಲ್ಕು ಜನ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್, ನಾಲ್ಕು ಜನ ಮಹಿಳೆಯರಿಗೆ ಹೊಲಿಗೆ ಯಂತ್ರ ನೀಡಲಾಗಿದ್ದು, ವಿಕಲಚೇತನರು ಸರ್ಕಾರ ನೀಡಿದ ವಸ್ತುಗಳನ್ನು ಬೇರೆಯವರಿಗೆ ಕೊಡದೆ ನಿಮ್ಮ ಜೀವನದ ಗುರಿಯನ್ನ ತಲುಪಬೇಕು, ನಾವು ಕೂಡ ಬೇರೆಯವರ ತರಹ ಜೀವನ ನಡೆಸಿ ತೋರಿಸುವಂತಹ ಕೆಲಸವಾಗಬೇಕು ಎಂದು ತಿಳಿಸಿದರು. ಇನ್ನು ಈ ವೇಳೆ ತಾಲೂಕು ಪಂಚಾಯಿತಿ ಆರ್ಒ ಶಶಿಧರ್, ಎಡಿ ಸಂಪತ್ ಕುಮಾರ್, ರಮೇಶ್ ಗೌಡ, ಸೈಯದ್ ಪಾಷ ಸೇರಿದಂತೆ ಅನೇಕ ಅಂಗವಿಕಲರು ಉಪಸ್ಥಿತರಿದ್ದರು. Mounesh Achar, N K S T V four news, Challakere.
ಮೂವತ್ತೇಳು ಕೊಡ್ತೇವೆ ಸರ್, ಮೂವತ್ತೇಳು ಕೊಡ್ತೇವೆ.
ಸರ್, ಒಂದೆರಡು ಮಾತಾಡಿ.
ಸರಿ ಬಿಡು, ಅಲ್ಲೇ.